ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿಗೆಲ್ಲ. ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ ನೋಡಿ. ನಾವು ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದಿದ್ದೆ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 1ರಿಂದ 2 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಈ ವಾರ ಸ್ವಲ್ಪ ಕಡಿಮೆ ಇದ್ದವು ದನಗಳು, ಯಾಕಂದರೆ ಅಮಾವಾಸ್ಯೆ ಇತ್ತು ಅದಕ್ಕೆ. ಬನ್ನಿ, ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟ್ ಇತ್ತು, ಹೆಂಗೆ ವ್ಯಾಪಾರ ಇತ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ್ದಾಗಿ ನೋಡ್ತಿದ್ದರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಏನು ಹೇಳಕ್ಕೆ ವ್ಯಾಪಾರ ಇವು?
ಇವಕ್ಕೆ 40 ಹೇಳ್ತಾವೆ.
1.40. ಕಡೆ ಅಲ್ರಿ?
ಹ್ಞೂ.
ಕೊಡೋದ್ರಿ?
35.
1.35. ಓಕೆ. ಇದೊಂದು ಜೋಡಿ ಇದೆ ನೋಡಿ.
21 ಐತಿ, ಒಂದು ಕೊಟ್ಟ ಸಾವಿರ.
ಮಾತುಕತೆ ಆಯ್ತಾ?
ಆಗ್ತಾ ಇದ್ವಿ.
ತೋರಿ, ಚಲೋದು.
ಇಲ್ಲ, ಕೂಡ್ಲಿಲ್ಲಂಗ ಕೂಡ್ಲಿಲ್ಲಂಗ ಒಯ್ಯ ಅಂತ ಯಾವ ಬೋಳೆ ಮಗ ಅವನವನ ಹೋಗ್ಲಿ.
ಇವಕ್ಕೇನು ಹೇಳಿರಿ?
ಇವಕ್ಕೆ 1.40 ಹೇಳ್ತಾವ ಡಾಕ್ಟರ.
1.40. ಅಲ್ರಿ?
ಕಡೆ ಅಲ್ಲ.
ಇವು ಕೊಡೋದ್ರಿ?
ಇವು 1.30 ಬಂದ್ರೆ ಕೊಡೋದು.
1.30 ಬಂದರೆ ಕೊಡ್ತೀರಾ? ಓಕೆ. ಇವು ಎರಡು ಜೋಡಿ ಇದೆ ನೋಡಿ. ಯಾರು? 8105057566. ನಿಮ್ಮ ಹೆಸರು? ಓಂಕಾರಪ್ಪ ಅವರು ನೋಡಿ. ಇವು ಅವು ಹೌದಾ? ಎಷ್ಟು ಜೋಡಿ ಅದಾವ? 6 ಜೋಡಿ ತೊಗೊಂಬಂದಿದ್ದಾರೆ ನೋಡಿ ಅವು ಪ್ಲಸ್ ಇವು. ಎನಿ ಟೈಮ್ ರಾಣೆಬೆನ್ನೂರು ಪೇಟೆಲಿ ಇರ್ತಾರೆ. ಮನೆ ಹತ್ರ ಬಂದರೂ ಕೊಡ್ತಾರೆ, ಯಾರು ಬಂದರೆ ವಿಚಾರಿಸ್ಬೋದು.
ಹೋಗಲ್ಲ ಹಂಗದ್ ನಾನು.
ಇವರೇ ನೋಡಿ ಓಂಕಾರಪ್ಪ. 1 ಲಕ್ಷಕ್ಕೆ ವ್ಯಾಪಾರ ಆಗ್ಯಾವಂತ ನೋಡ್ರಿ ಕಡೆಯಲ್ಲು.
ಇವು ನೋಡಿದ್ಲಂತ ಅವ್ರು ಮುಗ್ಸ್ಯಂದ್ರ ನಮ್ಮದು ಇದೇ ಉಳ್ಕೊ ನಾವು.
ಏನು ಹೇಳಿರಿ ಕಿಮ್ಮತ್ತು ಇವಕ್ಕೆ?
ಅವಕ್ಕೆ 1.75 ಹೇಳ್ತಾ ಇದೀವಿ.
1.75. ನಾಲ್ಕಲ್ಲ ರೀ, ಆರಲ್ಲ?
ನಾಲ್ಕನೇ ಕಲ್ಲು.
ನಾಲ್ಕು ನಾಲ್ಕಲ್ಲು. ಕೊಡೋದ್ರಿ?
65.
1.65. ನಿಮ್ಮ ನಂಬರ್ ಇದೆ?
99.
99.
028.
028.
59.
59.
30.
30. 30.
3.
ಲಾಸ್ಟ್ 3. ನಿಮ್ಮ ಹೆಸರು?
ಗಣೇಶ್.
ಯಾವ್ರಿ?
ಹೊನ್ನಾಳಿ.
ಹೊನ್ನಾಳಿ ಹತ್ರ ಯಾವೂರು?
ಅನಗವಾಡಿ.
ಏನು ಹೇಳಿರಿ ಕಿಮ್ಮತ್ತು ಇವಕ್ಕೆ?
2.25 ಲಕ್ಷ ಹೇಳಿದೆ.
2.25 ಲಕ್ಷ. ಹಲ್ಲಾಗೇನದಾವ್ರಿ?
ಎರಡಲ್ಲ, ಎರಡು.
ಎರಡಲ್ಲ. ಇನ್ನು ಒಳ್ಳೆ ಬೆಳಿತಾವಲ್ರಿ ಇವು ಹಳ್ಳಿಕಾರು?
ಹ್ಞೂ ಅಣ್ಣ, ಬೆಳೀತಾ.
ಹುಡಾಕೆಲ್ಲ ಹೆಂಗದವ್ರಿ?
ಅಣ್ಣ, ಓಡಕ್ಕೆ ಎರಡು ಕಡೆಗೆ ಬರ್ತಾರೆ.
ಎರಡು ಕಡೆನೂ ಹೋಗ್ತಾವ್ರಿ. ಬಿಡೋದು ಬಂದ್ರೆ ಎಷ್ಟು ಬಂದ್ರೆ ಬಿಡ್ತೀರಿ ಇವು?
ಅಣ್ಣ, ಇವು 1.90, 1.80 ಬಂದರೆ ಕೊಡ್ತೀನಿ.
1.80ರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾಂ ಅಣ್ಣ.
ಓಕೆ, ಚೆನ್ನಾಗಿದೆ.
ಹ್ಞೂ.
ನಿಮ್ಮ ಫೋನ್ ನಂಬರ್ ಹೇಳಿ.
8150.
8150.
98.
98.
13.
13.
23.
23. ನಿಮ್ಮ ಹೆಸರು?
ಶ್ರೀಧರ್ ಅಣ್ಣ.
ಶ್ರೀಧರ್. ಯಾವ್ರಂದ್ರೆ?
ಅಣ್ಣ, ಹೊನ್ನಳ್ಳಿ ಹತ್ರ MAT.
Okay. ಏನೇನು ವ್ಯಾಪಾರ ಇವಕ್ಕೆ?
1.75 ಅಣ್ಣ.
1.75. ಅಲ್ಲ?
ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ.
ಇಲ್ಲ.
ಇನ್ನು ಒಳ್ಳೆ ಎತ್ತರ ಬೆಳಿತಾವು.
ಹಾಂ.
ಹಳ್ಳಿಕಾರು.
ಹಳ್ಳಿಕಾರ್.
ಏನು ಬಂದ್ರೆ ಬಿಡ್ತೀರಿ?
ಏನು ಮಾಡಿಲ್ಲ, 1.60 ಅಣ್ಣ.
1.60. ನಿಮ್ಮ ಫೋನ್ ನಂಬರ್ ಹೇಳಿ.
160 98.
98.
44.
44.
59.
59.
70 56.
70 56. ನಿಮ್ಮ ಹೆಸರು?
ರಮೇಶ್.
ಯಾವೂರು?
ಅನಗವಾಡಿ.
ಅನಗವಾಡಿ. ನಾಲ್ಕಲ್ಲಿದೆ ಒಂದು ನೋಡಿ ಇವು. ಕೃಷ್ಣಪ್ಪ ಅವರು.
ಕೃಷ್ಣಪ್ಪರು.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.75 ಹೇಳ್ತೀನಿ.
1.75. ಹುಡಕ್ಕೆಲ್ಲ ಹೆಂಗಿದಾವ್ರಿ?
ಹುಡಕ್ ಭಾಳ ಚೆನ್ನಾಗವೆ.
ಭಾಳ ಚೆನ್ನಾಗಿದಾವ್ರಿ. ಏನು ಬಂದ್ರೆ ಬಿಡ್ತೀರಿ?
ಏನ್ ಬಂದ್ರೆ ಬಿಡ್ತೀವಿ, 1.50 ಬಂದ್ರೆ ಬಿಡ್ತೀನಿ.
1.50 ಬಂದ್ರೆ ಬಿಡ್ತೀರಾ? ಚೆನ್ನಾಗಿದಾವೆ. ಎಷ್ಟು ಜೋಡಿ ತಗೊಂಡಿದ್ರಿ?
ನಾನು 4 ಜೋಡಿ ತಂದೀವಿ.
ಎಷ್ಟು ಜೋಡಿ ಕೊಟ್ರಿ?
ಹಾಂ, 4 ಜೋಡಿ ಕೊಟ್ಟಿನಿ ಈಗ.
4 ಜೋಡಿ ಕೊಟ್ಟಿದ್ರ?
ಕೊಟ್ಟಿದ್ದೀನಿ 4 ಜೋಡಿ.
ಇನ್ನು 2 ಜೋಡಿ ಇದಾವ?
2 ಜೋಡಿ ಇದಾವೆ.
ನಿಮ್ಮ ಫೋನ್ ನಂಬರ್ ಹೇಳಿ.
98.
98.
80.
80.
99.
99.
20 12.
20 12. ನಿಮ್ಮ ಹೆಸರು?
ಕೃಷ್ಣಪ್ಪ.
ಯಾವೂರು?
ಹಾಂ, ನಮ್ಮದು ಭದ್ರಾವತಿ.
ಭದ್ರಾವತಿ.
ಭದ್ರಾವತಿ MAT ಅಂತ.
MAT.
ಮನೆ ಹತ್ರನೇ ಸಿಗ್ತಾವ್ರಿ ಬಂದರೆ?
ಹಾಂ, ಮನೆದಾಗ ಸಿಗ್ತವೆ.
ರೇಟ್ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಮಾಡ್ಕೊಡ್ತೀವಿ.
ಓಕೆ, ಎಲ್ಲ ಗ್ಯಾರಂಟಿ ಎತ್ತುಗಳು.
ಎಲ್ಲ ಗ್ಯಾರಂಟಿ ಅದ. ಸಾಧು ಬೇಡ ನೋಡ್ರಿ, ತಂಗದ ಹಂಗದ, ಕಲ್ಲಿದ್ದಂಗ ಅದಾವ.
ಕಲ್
ನೋಡ್ರಿ, ಬಂಗಾರ ಬಂಗಾರ ಇದ್ದಂಗ ಅದಾವ.
ಹುಡೋದಕ್ಕೆಲ್ಲ ಗ್ಯಾರಂಟಿ ಇರ್ತಾವ.
ಊರ ಗ್ಯಾರಂಟಿ ಅದಾವ, ಊರ ಗ್ಯಾರಂಟಿ.
ಇಲ್ಲಿ ಅಲ್ಲ, ಮತ್ತೆ ಊರಾಗ ಗ್ಯಾರಂಟಿ ಅವ್ರು.
ಊರ ಗ್ಯಾರಂಟಿ.
ಹ್ಞೂ ಹ್ಞೂ ಹೌದಾ?
916 ಹಾಲ್ ಮಾರ್ಕ್ ಇದ್ದಂಗ ಅದಾವ. ಬಂಗಾರ 1,05,000 ಈಗ.
ಹಾಂ,
ಹಾಂ.
916.
ಹಾಂ, ಬಂಗಾರಕ್ಕಿಂತ ಜಾಸ್ತಿ ಆಗ್ಬಿಡ್ತು ನೋಡ್ರಿ ಸರಿ, ಬಂಗಾರಕ್ಕಿಂತ ಜಾಸ್ತಿ ಆಗ್ಬಿಡ್ತು ನೋಡ್ರಿ.
ಬಂಗಾರಕ್ಕಿಂತ ಜಾಸ್ತಿ ರೇಟ್. ಅದೇ
ಕೃಷ್ಣಪ್ಪ.
ಹಾಂ.
ಇವ್ರ ಹತ್ರ ಗ್ಯಾರಂಟಿ ಇರ್ತಾವೆ ನೋಡಿ ಎತ್ತುಗಳು. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿರಿ.
ಹಾಂ, ಗ್ಯಾರಂಟಿ ಕೊಟ್ಟಿದ್ದೀನಿ ರೀ ನೋಡ್ರಿ.
ಹ್ಞೂ,
ಎಲ್ಲ ಮತ್ತೆಲ್ಲ ಜನಕ್ಕೆ ಮೊನ್ನೆ ಮೊನ್ನೆ ಕೊಟ್ಟಿವಲ್ಲ, 1.40 ಕೊಟ್ಟೆ.
ಹೌದಾ? ಹೌದಾ?
ಹಾಂ.
ಓಕೆ.
I.
ಕುಂಸ್ರ ಎತ್ತ.
ಸಿದ್ದರಾಮಯ್ಯ ಬಾ.
ಓ ಹೋ ಹೋ, ಅಲ್ಲಾಗೇನದವಣ್ಣ ಇವು? ಆರಲ್ಲ ಕಡೆಯಲ್ಲ. ಏನು ಕಿಮ್ಮತ್ತು ಕೊಡೋದು?
1.80.
65. ಹುಡಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ.
ಊಟಕ್ಕೆಲ್ಲ ಕಾಸು.
ನಿಮ್ಮ ಫೋನ್ ನಂಬರ್ ಹೇಳಿ.
9743
9743615549. ನಿಮ್ಮ ಹೆಸರು? ಯಾವ್ರಿ? ಹಾಂ, MAT Pratap ಅಂತ ನೋಡ್ರಿ ಇವರೇ.
ನಮ್ಮ ಡೆಲ್ಲಿಗೆ ಹೋಗ್ಬಿಡ್ಲಿ.
ಹಾಂ, ನಾಲ್ಕಲ್ಲದವ್ರಿ. ಏನಾರ ಕಿಮ್ಮತ್ತು?
1.45.
1.45, ನಾಲ್ಕಲ್ಲು. ಯಾವ ಜಾತಿ ಇದು?
ಇದು ನಾಟಿ ಕ್ರಾಸು.
ನಾಟಿ ಕ್ರಾಸು, ಬೆಟ್ಸಾಲ್ ಜಾತಿ ಬರುತ್ತಲ್ಲ. ಏನು ಬಂದ್ರೆ ಬಿಡ್ತೀರಿ?
1.30 ಮಣಿ ಬಿಟ್ಟು.
1.30 ಬಂದ್ರೆ ಬಿಡ್ತೀರಾ? ಯಾವ್ರು ನಿಮ್ಮದು?
ಹೊನ್ನಾಳಿ.
ಹೊನ್ನಾಳಿ. ನಿಮ್ಮ ಹೆಸರು?
ಪರಶುರಾಮ್.
ಪರಶುರಾಮ್. ಎನಿ ಟೈಮ್ ಇಲ್ಲೇ ರಾಣೇಬೆನ್ನೂರು ಪೇಟೆಗೆ ಇರ್ತಾರೆ ನೋಡ್ರಿ ಇವ್ರು. ಒಳ್ಳೆ ಎತ್ತುಗಳು ತೊಗೊಂಬಂದಿರ್ತಾರೆ. ಯಾರು ಬೇಕಾದ್ರೆ ಒಂದು ಭೇಟಿ ಮಾಡ್ಬೋದು.
ನಿಮಗೆ ಊಟ ಹುಟ್ಟಿದ ಮೇಲೆ ರೊಕ್ಕ ಕೊಡ್ರಿ, ನಾ ಜವಾಬ್ದಾರಿ ಅಂತ ಹೇಳಿದ್ರೆ
ಆರಲ್ಲೂ ಕಡೆಯಲ್ಲಿದ್ದಾವೆ ನೋಡಿ ಇವು. ಏನು ಹೇಳ್ತೀರಿ ವ್ಯಾಪಾರ ನಮಗೆ? 1.60 ಹೇಳ್ತಾರೆ. ಆರಲ್ಲು ಕಡೆಯಲ್ಲು, ಆರಲ್ಲು ಕಡೆಯಲ್ಲ ಅಲ್ಲ? ಕೈ ಬಿಡದ್ರಿ.
ಎಲ್ಲದ 1.45 ಬಂದ್ರೆ ಬಿಡೋದು.
1.45. ಹುಡಾಕೆಲ್ಲ ಹೆಂಗದವ್ರಿ?
ಗ್ಯಾರಂಟಿ.
ಗ್ಯಾರಂಟಿ ಕೊಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
7829556863.
7829556863. ನಿಮ್ಮ ಹೆಸರು?
ರಾಘವೇಂದ್ರ.
ಹಾಂ, ರಾಘವೇಂದ್ರ.
ರಾಘವೇಂದ್ರ.
ಯಾವ್ರು?
ಚಿನ್ನಮೊಳಗೊಂದ.
ಚೆನ್ನಮುಳಗುಂದ. ರೈತರ ವ್ಯಾಪಾರಸ್ಥರ? ರೈತ. ಓಕೆ, ಹಂಗೆ ಹುಡಾಕೆಲ್ಲ ಗ್ಯಾರಂಟಿ.
ಗ್ಯಾರಂಟಿ.
ಓಕೆ.
ಏನು ಹೇಳಿರಿ ವ್ಯಾಪಾರ ಇವಕ್ಕೆ?
1.25 ರೀ.
1.25. ಹಲ್ಲಾಗ್ರಿ?
ಕಡೆಯಲ್ಲ.
ಕಡೆಯಲ್ಲಿದ್ದಾವ್ರಿ. ಕೊಡೋಕೆಲ್ಲ ಹಂಗೆ ಅದಾವ್ರಿ, ಗ್ಯಾರಂಟಿ ಅದಾವ? ಬಿಡೋದ್ರಿ?
1.15 ಬಂದ್ರೆ.
1.15 ಬಂದ್ರೆ ಬಿಡ್ತಾರಂತೆ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳಿ.
9591 3250
9591 3250 46.
46.
ನಿಮ್ಮ ಹೆಸರು?
ಹನುಮಂತ ರೆಡ್ಡಿ.
ಓಕೆ. ಇವ್ರ ಹತ್ರ ಖಾತ್ರಿ ಇರ್ತಾರೆ ನೋಡಿ ಎತ್ತುಗಳು ಎಲ್ಲ. ರೈತರ ಮನೆ ಎತ್ತುಗಳು ತೊಗೊಂಬಂದಿರ್ತಾರೆ, ಗ್ಯಾರಂಟಿ ಇರ್ತಾವೆ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಬೋದು. ಮನೆ ಹತ್ರ ಅದಾವನ್ರಿ ಕೊಡವು?
ಹ್ಞೂ, ಅದಾವ.
ಇನ್ನೂ ಅದಾವಂತೆ. ಎಲ್ಲ ಗ್ಯಾರಂಟಿ ಕೊಡ್ತಾರೆ ನೋಡಿ ಎತ್ತುಗಳು. ಯಾವ್ರಂದ್ರೆ ನಿಮ್ಮದು?
ಇಲ್ಲೇ ದೇವಗುಣ ಕಟ್ಟಿ.
ದೇವಗುಂಡನ ಕಟ್ಟಿ. ಯಾವ ತಾಲೂಕು? ರಾಣೇಬೆನ್ನೂರು ತಾಲೂಕು?
ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ. ಓಕೆ. ಏನು ನಿನ್ನ ಹೆಸರು ಅಂತ? ಎಷ್ಟನೇ ಸ್ಕೂಲು?
ಮುರಾರ್ಜಿ ವಸತಿ.
ಮುರಾರ್ಜಿ. ಯಾವ ಸ್ಕೂಲ್ ಅಂದೆ?
ಮುರಾರ್ಜಿ ವಸತಿ.
ಯಾವ್ರು?
ಉಪಕ್ರಮ.
ಯಜಮಾನ್ ರೈತರ ವ್ಯಾಪಾರಸ್ಥರೇ?
ಹ್ಞೂ.
ರೈತರ ವ್ಯಾಪಾರಸ್ಥರ?
ರೈತರು.
ರೈತರು. ಏನು ಹೇಳಿ ಕಿಮ್ಮತ್ತು?
1.40.
1.40. ಅಲ್ಲಾಗ್ರಿ?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ. ಬೇಸಕ್ಕೆಲ್ಲ ಹೆಂಗದ? ಗ್ಯಾರಂಟಿ ಅದಾವ್ರಿ?
ಚಲೋ ಅದ ರೀ.
ಚಲೋ ಅದಾವ. ಎಲ್ಲವ್ರಿಗೂ ಕೇಳಿದಾರೆ ಇವಾಗ ಜನ? ಎಲ್ಲವ್ರಿಗೂ ಕೇಳಿದಾರೆ?
1.40.
ಏನು ಬಂದ್ರೆ ಬಿಡ್ತೀರಣ್ಣ ಇವು ಲಾಸ್ಟು?
1.35.
1.35. ರೈತರ ಎತ್ತುಗಳು. ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣ. ನಿಮ್ಮ ಫೋನ್ ನಂಬರ್ ಏನಿದೆಯಾ?
ಏನು ರೀ?
ಫೋನ್ ನಂಬರ್ ಇದೆಯಾ?
ಫೋನ್ ನಂಬರು ಮನ್ಯಾಗ ಐತ್ರಿ ಫೋನ್.
ಮನೆ ನಂಬರ್ ನೆನಪಿಲ್ಲ. ಓಕೆ, ಇರಲಿ. ಯಾವ್ರಂದ್ರೆ ಇಟಿಗಿ?
ಜೊತೆಗೆ.
ಇಟಿಗಿ ಶಿವಣ್ಣ.
ಆರಲ್ಲಿ ಗಾಲಿ ಕಡೆ ತಂದ.
ರೈತರು ತೊಗೊಂಡಿದ್ದಾರೆ ನೋಡಿ, 1.18.5 ಆಗ್ಯಾವಂತೆ. ಹಲ್ಲು ನಾಲ್ಕಲ್ ರೀ?
ನಾಲ್ಕಲ್ಲ, ಆರಲ್ಲ.
ನಾಲ್ಕಲ್ಲು ಆರು ಹಲ್ಲು ತೊಗೊಂಡು. ಯಾವೂರಿಂದ ಬಂದಿದ್ರಿ ನೀವು?
ನಾವು ಚಳಗೇರಿ ಇಲ್ಲೇ.
ಚಳಗೇರಿ ತೊಗೊಂಡಿದ್ದೀರ?
ಹ್ಞೂ ರೀ.
1.18.5.
ಹ್ಞೂ ರೀ.
1.18.5ಗೆ ಆಗಿದೆ ನೋಡ್ರಿ ವ್ಯಾಪಾರ. ಹೊಡಿದ್ರಾ?
ಹ್ಞೂ ರೀ.
ಹುಡ್ ನೋಡಿದ್ರೆ ಚಲೋ.
ಹುಡಿಲ್ರಿ, ಹುಡಿಲ್ಲ, ಗ್ಯಾರಂಟಿ ಕೊಟ್ಟಾರ್ರಿ ಎತ್ತ ಊರಾಗ ಹೇಳ್ಯಾರ್ರಿ ಅವ್ರು.
ಹೊಡಿಲ್ಲ. ಗ್ಯಾರಂಟಿ ಕೊಟ್ಟಿದ್ದಾರೆ.
ಕಾಯಂ ಹೋಯ್ತೇವ್ರಿ ಅವ್ರ ತೇಲೆ.
ಊರಾಗ ಹೇಳಿದ್ದಾರೆ. ಹೌದ್ರಿ, ಚಲೋ ಬರ್ತಾವ?
ಹ್ಞೂ, ಚಲೋ ಬರ್ತದೆ.
Okay, super.
ಈಗ ಅದ ಲಾಭಕ್ಕೆ ಕೊಡಲ್ಲ.
ಹಾಂ ಹಾಂ, ಹೌದ್ರಾ? ಎಷ್ಟು ಕೇಳಿದ್ರಿ ಮತ್ತೆ ವಾಪಸ್ಸು?
2000 ಕೊಡ್ತಾವೆ ಅಂದ್ರಿ ಲಾಭನ.
2000 ಜಾಸ್ತಿ ಕೊಡ್ತೇನೆ ಅಂದ್ರು.
ಹ್ಞೂ ರೀ.
ಓಕೆ, ಮತ್ತೆ 2000 ಜಾಸ್ತಿ ಕೊಡ್ತೇನೆ ಅಂದ್ರು ಅಂತ ನೋಡ್ರಿ. ಬೇರೆಯವರು ರೈತರು ಕೊಡಲಿಲ್ಲ. ಚಲೋ ಅದು, ಒಳ್ಳೆ ರೇಟ್ಗೆ ಆಗಿದಾವೆ.
ಹೇಯ್.
ಅಲ್ಲಿ ಮಾಡಿಲ್ರಿ? ಅಲ್ಲಿ ಆಗಿಲ್ಲ ಕರುಗಳಿಗೆ. ಏನು ಹೇಳಿರಿ ಕಿಮ್ಮತ್ತು ಇವಕ್ಕೆ?
85 ಹೇಳ್ತಾನೆ.
95.
85.
85. ಏನಾದ್ರು ಓಡಾಡ್ದೆ ಮಾಡಿದವ್ರಿ?
ಹಾಂ, ಓಡಾಡಿದ್ವಿ.
ಏನು ಬಂದ್ರೆ ಬಿಡ್ತೀರಿ?
ಏನೋ ಒಂದು 75.
75 ಬಂದ್ರೆ ಬಿಡ್ತೀರ. ಮತ್ತೆ ಮನೇಲಿ ಇದಾವೆ ಕರುಗಳು ಕೊಡವು?
ಇಲ್ಲ ಇಲ್ಲ.
ಇದೊಂದೇ ಜೋಡಿ. ಯಾವ ಊರು ನಿಮ್ಮದು?
ಹಸಂಘಟ್ಟ, ಭದ್ರಾವತಿ ತಾಲೂಕು.
ಯಾವ ತಾಲೂಕು? ಹಾಂ, ಭದ್ರಾವತಿ ತಾಲೂಕಿಂದ ಬಂದಿದ್ರ.
ಭದ್ರಾವತಿ ತಾಲೂಕು.
ಓಕೆ, ವ್ಯಾಪಾರಸ್ಥರು.
ಹಾಂ.
ನಿಮ್ಮ ನಂಬರ್ ಹೇಳಿ.
900 86 255 76.
900 86 255 76. ನಿಮ್ಮ ಹೆಸರು?
Shekharappa.
Shekharappa. ಈ ಥರ ಕರುಗಳು ಬೇಕಂದ್ರೆ ಸಿಗ್ತಾವಂತ ನೋಡಿ. ಆ ನಂಬರಿಗೆ ಕಾಲ್ ಮಾಡಿದ್ರೆ ಅಲ್ಲಿ ಮಾಡಲಿದ್ದು ಎರಡು ಅಲ್ಲಿನೂ ಕರುಗಳು ಸಿಗ್ತಾವಂತೆ. ಈ ನಂಬರಿಗೆ ಕಾಲ್ ಮಾಡಿರಿ.
ಓಟ್ರಿ ಇಲ್ಲೇ ಅದಿ ಬಾ.
ಏನಾಯ್ತು ವ್ಯಾಪಾರ ಇವಕ್ಕೆ ಅಣ್ಣ?
1.5 ಹೇಳ್ತೀವಣ್ಣ.
1.5 ಲಕ್ಷ. ಹಲ್ಲು ಇನ್ನೂ ಹಲ್ಲು ಮಾಡಿಲ್ಲ.
ಅಲ್ಲಾಗಿಲ್ಲ ಅಣ್ಣ ಎರಡು.
ಇನ್ನು ಒಳ್ಳೆ ಬೆಳಿತಾವಲ್ರಿ ಇವು.
ನೀವು ಒಳ್ಳೆ ಐಟ್ ಹಾಕವಣ.
ಹಾಂ ಹಾಂ. ಏನು ಬಿಡ್ತೀರಿ ಇವು ಬಿಡೋದು?
1.40 ಬಂದರೆ ಬಿಡ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀವಿ.
1.40 ಹೆಚ್ಚು ಕಡಿಮೆ ಬಿಡ್ತೀರಿ. ಎಲ್ಲ ಹುಡಾಕ ಗ್ಯಾರಂಟಿ ಇದಾವ್ರಿ.
ಕೂಡ ಗ್ಯಾರಂಟಿ ಅದ.
ಎಷ್ಟು ತೊಗೊಂಡಿದ್ರಿ ಇವತ್ತು?
ಇವತ್ತೊಂದು ನಾಲ್ಕು ಜೊತೆ ಅದಾವಣ.
ನಾಲ್ಕು ಜೊತೆ ಇದಾವೆ. ಇದು ಹೌದಲ್ಲ?
ಇವನ್ ಜೊತೆ, ಇವನ್ ಜೊತೆ, ಇವನ್ ಜೊತೆ, ಅವನ್ ಜೊತೆ.
ಇವಕ್ಕೇನು ಹೇಳಿರಿ ಕಿಮ್ಮತ್ತು?
1.35 ಹೇಳಿದ್ವಿ.
ಹಲ್ಲು?
ಎರಡು ಆರಲ್ಲ.
ಎರಡು ಆರಲ್ಲು. ಎರಡು ಆರಲ್ಲು ಅಂತ ನೋಡಿ. ಏನು ಬಿಡ್ತೀರಿ ಇವು? ಏನು ಬಂದ್ರೆ ಏನು ಬಿಡ್ತೀರಾ?
1.20 ಬಂದರೆ ಬಿಡ್ತೀವಿ.
1.20 ಬಂದರೆ ಬಿಡ್ತೀರಾ. ಎಷ್ಟು ಜೋಡಿ ತೊಗೊಂದಿರ ಅಂದ್ರೆ?
ಐದು ಜೊತೆ ತಂದು.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
888 4646 858.
888 4646 858. ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್ ಅಂತ ನೋಡಿ.
ನಾಳೆ.
ನಾಳೆ ಮನೆ ಹತ್ರನೇ ಸಿಗ್ತಾವಲ್ರಿ ಬಂದರೆ?
ಸಿಗ್ತಾವಣ.
ರೇಟ್ ಏನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಕೊಡ್ತೀವಣ್ಣ. ಓಡೋಕ್ಕೂ ಗ್ಯಾರಂಟಿ ಕೊಡ್ತೀನಿ ತಾವು.
ಹಾಂ, ಊಡಕ್ಕೆಲ್ಲ ಗ್ಯಾರಂಟಿ ಕೊಡ್ತಾರಂತ ನೋಡಿ. ರೇಟ್ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ ಬಂದರೆ. ಅಣ್ಣ ಏನು ಹೇಳಿರಿ ವ್ಯಾಪಾರಕ್ಕೆ?
1.60 ಹೇಳಿದ್ರಿ.
1.60. ಹಲ್ಲು?
ಕಡೆಯಲ್ಲ
ಕಡೆಲ್ಲ. ಹುಡಕ್ಕೆಲ್ಲ ಹೆಂಗದಾವ್ರಿ?
ಚೆನ್ನಾಗಣ್ಣ.
ಏನು ಬಂದರೆ ಬಿಡ್ತೀರ ಲಾಸ್ಟು?
ಕೇಳೋಣ ಹಂಗೆ ಬೇಕು.
ಏನು ಬಂದರೆ ಬಿಡ್ತೀರಿ?
1.60 ಹೇಳೋಣ, ಎರಡು ಕಮ್ಮಿ ಕೊಡೋಣ.
ಹಾಂ, ಹೆಚ್ಚು ಕಡಿಮೆ ಬಿಡ್ತೀರಾ?
ಹ್ಞೂ
5,000 ಹೆಚ್ಚು ಕಡಿಮೆ ಬಿಡ್ತೀರಾ?
ಬಿಡ್ತೀವ.
ಯಾವ ಊರು ನಿಮ್ಮದು?
ಒಂದು ಹೆಸರೂರು.
ಯಾವುದು?
ಹೆಸರೂರು.
ಸರು ರೈತರಾ?
ಹಾಂ.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಫೋನ್ ಇಲ್ಲ ನನಗೆ.
ನಿಮ್ಮ ಫೋನ್ ಇಲ್ಲ. ಹೇಳಿ ಹೇಳಿ. ಇಲ್ಲ, ಬಾಯ್ಲಿಲ್ಲ.
ನಂಬರ್ ನಮ್ಮ ಕೈಯಾಗ ಬಂದ
ಹಾಂ, ಇನ್ನು ನಂಬರ್ ಹೇಳಿ.
84.
84.
96.
96.
92.
92.
30 65.
30 65. ನಿಮ್ಮ ಹೆಸರು ಯಜಮಾನ್ರೆ? ಮಹದೇವಪ್ಪರವ್ರದ್ದು. ರೈತರು ನೋಡಿ, ಎಲ್ಲದಕ್ಕೂ ಚೆನ್ನಾಗಿದೆ ಅಂತ ಓಡೋದಕ್ಕೆಲ್ಲ. ಯಾರೋ ಬೇಕಾದ್ರೆ ನಂಬರ್ ಕಾಲ್ ಮಾಡ್ಬೋದು. ಒಂದು ವೇಳೆ ಇಲ್ಲಿ ವ್ಯಾಪಾರ ಆಗಲಿಲ್ಲ ಅಂದರೆ ಸಿಗ್ತಾವೆ. ಇಲ್ಲ ನೋಡಿ ಮಹಾದೇವಪ್ಪರವರು. ಹಲ್ಲಾಗೇನದಾವ ರೀ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಏನು ಹೇಳ್ತಾರೆ ವ್ಯಾಪಾರಕ್ಕೆ?
1 ಲಕ್ಷ.
1 ಲಕ್ಷ. ಕೊಡೋದ್ರಿ?
90,000 ಬಂದರು.
90,000. ಹುಡಾಕಿಲ್ಲ ಹೆಂಗದವ್ರಿ?
ಖಾತ್ರಿ ಅದ.
ಮನೇಲಿ ಮತ್ತೆ ಏನು ಕೊಡೋರು?
ಅದಾವ್ರಿ ಅಲ್ಲಿ.
ಎಷ್ಟು ಕರ ಅದಾವ್ರಿ? ಹಲ್ಲು ಏನು ಮಾಡ್ಯಾವ್ರಿ?
ಅವು ಎರಡಲ್ಲ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲಿ ಕರ ಅದಾವ ಮನೇಲಿ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
99.
99.
72.
72.
51.
51.
02.
02.
10.
10. ನಿಮ್ಮ ಹೆಸರು?
ತಿರ್ಕಪ್ಪ.
ಯಾವ್ರಂದ್ರಿ?
ಕೆನವಳ್ಳಿ.
ಕನವಳ್ಳಿ. ಮನೇಲಿ ಇನ್ನೊಂದು ಜೋಡಿ ಇದೆ ಅಂತ ನೋಡಿ ಕರುಗಳು. ಯಾರೋ ಬೇಕಂದ್ರೆ ನಂಬರ್ ಕಾಲ್ ಮಾಡ್ಬೋದು. ಏನೇನಾರು ಕಿಮ್ಮತ್ತು ಇವಕ್ಕೆ?
ಇವಕ್ಕೆ 1.25 ಹೇಳ್ತಾರೆ.
1.25. ಹಲ್ಲು?
ಅಲ್ಲ, ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆಯಲ್ಲ. ಹೂಡಕ್ಕೆಲ್ಲ ಹೆಂಗದವ್ರಿ?
ಚಲೋ ಅದಾವ.
ಚಲೋ ಅದಾವ್ರಿ. ಖಾತ್ರಿ ಇದಾವ?
ಖಾತ್ರಿ ಅದಾವ.
ಏನು ಬಂದ್ರೆ ಬಿಡ್ತೀರಿ?
1.10 ಬಂದು ಬಿಡ್ತೀನಿ.
1.10 ಬಂದು ಬಿಡ್ತಾರೆ. ವ್ಯಾಪಾರಸ್ಥರ ನೀವು?
ಹ್ಞೂ.
ಎನಿ ಟೈಮ್ ಸಿಗ್ತಾವೆ ನಿಮ್ಮ ಎತ್ತುಗಳು?
ಎನಿ ಟೈಮ್ ಸಿಗ್ತಾವೆ.
ನಿಮ್ಮ ಫೋನ್ ನಂಬರ್ ಹೇಳಿ.
84 31.
84 31.
00.
00.
73 48.
73 48. ನಿಮ್ಮ ಹೆಸರು?
ಮಂಜುನಾಥ್.
ಇದು ಏನು ಬಂದು ಬಿಡ್ತೀನಿ ಅಂದ್ರೆ ಲಾಸ್ಟು?
1.25 ಹೇಳಿದೆ, 1.10 ಬಂದು ಬಿಡ್ತೀನಿ.
1.10 ಬಂದು ಬಿಡ್ತೀರ. ವಾರ ಎಷ್ಟು ಎಷ್ಟು ಜೊತೆ ಇರ್ತಾವ್ರಿ ಎತ್ತುಗಳು?
ವಾರ 8-10 ಜೊತೆ ಇರ್ತಾವೆ.
8-10 ಜೊತೆ ಇರ್ತಾವೆ.
ಹಾಂ, ಇವತ್ತು ಅಮಾಸಿ ಅಂತ ಒಂದೇ ಜೊತೆ ಹಾಕ್ಕೊಂಬಂದೆ.
ಇವತ್ತು ಅಮಾಸೆ ಅಂತ ಕಡಿಮೆ ಇದಾವೆ ರೀ. ಒಂದೇ ಜೊತೆ ಇವತ್ತು ಅಮಾಸೆ ಅಂತ ಒಂದೇ ಜೊತೆ ತೊಗೊಂಬಂದಾರಂತೆ.
ಇನ್ನೂ ಮನೆ 4-5 ಜೊತೆ ಅದಾವೆ.
ಇನ್ನು ಮನೆ ನಾಲ್ಕೈದು ಜೊತೆ ಇದೆ ಕೊಡವು. ಏನೋ ರೇಟಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ ಬಂದರೆ, ಮನೆ ಹತ್ರ ಬಂದರೆ?
ಹಾಂ, ಕೊಡ್ತೇವೆ.
ಹಾಂ, ಯಾವ್ರು ಯಾವ್ರಂದ್ರಿ?
ಇಲ್ಲೇ ಅಲ್ಗಸ್, ಅಗಡಿ ಅಲ್ಗಸ್, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಅಗಡಿ ಅಲ್ಗಚ್, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ. ಓಕೆ. ಇವು ವ್ಯಾಪಾರ ಆಗ್ಯಾವು, ಇವು ವ್ಯಾಪಾರ ಆಗ್ಯಾವು, ಇವೆಲ್ಲ ವ್ಯಾಪಾರ ಆಗಿರೋ.
ಹೇಳಿ ವ್ಯಾಪಾರ ಇವಕ್ಕೆ. 1.60. ಹಲ್ಲು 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 ಅಲ್ಲ, ಹಲ್ಲು ಹಲ್ಲು ಆರಲ್ಲು. ಎಷ್ಟು ಬಂದ್ರೆ ಬಿಡ್ತೀರಿ? 1.50. ಹೂಡಕ್ಕೆಲ್ಲ ಗ್ಯಾರಂಟಿ ಇದಾವ? ಓಕೆ. ನಿಮ್ಮ ಫೋನ್ ನಂಬರ್ ಹೇಳಿ ನಿಮ್ಮದು. 97 31 23 21 13. ನಿಮ್ಮ ಹೆಸರು? ಯಾವೂರು? ಏ ಏ ಓಡಿಸು.